ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಹರೀಶ್. ಪ್ರಜ್ವಲ್ ರೇವಣ್ಣನವರ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಿಸಿದ ವಿಡಿಯೋಗಳು ವೈರಲ್ ಆಗಿ ಇಲ್ಲಿಗೆ ಸರಿಸುಮಾರು ಒಂದು ತಿಂಗಳೇ ಆಗಿದೆ. ಪ್ರಜ್ವಲ್ ರೇವಣ್ಣನವರು ಜರ್ಮನಿಗೆ ಏಪ್ರಿಲ್ ಇಪ್ಪತ್ತೇಳರಂದು ಹೋಗಿದ್ದಾರೆ. ಅವರ ವಿರುದ್ಧ ಬಿರುಸಿನಿಂದ ತನಿಖೆ ನಡೆಯುತ್ತಾನೆ ಇದೆ. ರಾಷ್ಟ್ರಮಟ್ಟದಲ್ಲಿ ಈ ಪ್ರಕರಣ ಕಾಂಗ್ರೆಸ್ ಬಿಜೆಪಿ ನಡುವೆ ಹೊಸ ಕಿಚ್ಚೆ ಹೊತ್ತಿಸಿದೆ. ಆರೋಪ ಪ್ರತ್ಯಾರೋಪ ನಡೀತಾನೇ ಇದೆ ಹೊರತು prajwalrevanna ದೇಶಕ್ಕೆ ಬರುವ ಯಾವುದೇ ರೀತಿ ಲಕ್ಷಣಗಳು ಕಾಣ್ತಾ ಇಲ್ಲ. ಇಷ್ಟೊತ್ತಿಗೆ ಅವರು ವಿಚಾರಣೆಗೆ ಹಾಜರಾಗಬೇಕಿತ್ತು, ಆದರೆ ಅದನ್ನು ಅವರು ಮಾಡ್ತಾ ಇಲ್ಲ. ಅದರಿಂದಾಗಿ ಅವರೊಬ್ಬರ ವಿಚಾರಣೆ ಬಾಕಿ ಉಳಿದಿದ್ದು ತನಿಖೆಗೆ ಒಂದು ರೀತಿಯ ಹಿನ್ನಡೆಯಾಗುತ್ತಿದೆ. ಜರ್ಮನಿಯಿಂದಲೇ ತಮ್ಮ ವಕೀಲರ ಮೂಲಕ ಎಸ್ ಐ ಟಿಗೆ ಮನವಿಯೊಂದನ್ನು ಸಲ್ಲಿಸಿದ ಪ್ರಜ್ವಲ್ ರೇವಣ್ಣ ತಮಗೆ ಏಳು ದಿನಗಳ ಕಾಲ ಅವಕಾಶ ಕೊಡಿ ಅಂತ ಕೋರಿದ್ರು. ಅದಾದ ನಂತರ ಸುಮಾರು ಎರಡರಿಂದ ಮೂರು ಬಾರಿ ಪ್ರಜ್ವಲ್ ರೇವಣ್ಣ ಅವರು ಜರ್ಮನಿಯಿಂದ ಭಾರತಕ್ಕೆ ಬರಲು ವಿಮಾನ ಬುಕ್ ಮಾಡಿದ್ದಾರೆ. ಅವರು ಹಾಗೆ ಪ್ರತಿ ಬಾರಿ ಟಿಕೆಟ್ ಬುಕ್ ಮಾಡಿರುವ ಮಾಹಿತಿ ಸಿಕ್ಕಾಗಲೆಲ್ಲ ಅವರನ್ನು ವಶಕ್ಕೆ ಪಡೆಯುವ ಎಸ್ ಐ ಟಿ ಕಾಯುತ್ತಿತ್ತು. ಆದರೆ ಕಡೆ ಕ್ಷಣದಲ್ಲಿ ಟಿಕೆಟ್ ಬುಕಿಂಗ್ ಕ್ಯಾನ್ಸಲ್ ಮಾಡಿಕೊಳ್ತಾ ಇದ್ರು. ಪ್ರಜ್ವಲ್ ಅಷ್ಟೇ ಅಲ್ಲದೆ ಟಿಕೆಟ್ ಬುಕಿಂಗ್ ಕ್ಯಾನ್ಸಲ್ ಆದ ನಂತರ ಟಿಕೆಟ್ ಹಣವನ್ನು ಹಿಂಪಡಿತಾ ಇರಲಿಲ್ಲ. ಅದನ್ನ ಯಾವ ಕಂಪನಿಯ ವಿಮಾನದ ಒಂದು ಟಿಕೆಟ್ ಬುಕಿಂಗ್ ಮಾಡ್ತಾ ಇದ್ರೋ ಆ ಕಂಪನಿಯಲ್ಲೇ ಅದನ್ನು ಉಳಿಸ್ತಾ ಇದ್ದರು. ಅವರ ವಿರುದ್ಧ ಮೊದಲು ಲುಕ್ಔಟ್ ನೋಟಿಸ್ ಜಾರಿಗೊಳಿಸಲಾಗಿತ್ತು. ಅನಂತರ ಸಿಬಿಐ ವತಿಯಿಂದ ಬ್ಲೂ ಕಾರ್ನರ್ ನೋಟಿಸ್ ಜಾರಿಗೊಳಿಸಲಾಗಿದೆ. ಅವರ ಪಾಸ್ಪೋರ್ಟ್ ರದ್ದುಗೊಳಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇಂದ್ರಕ್ಕೆ ಈಗಾಗಲೇ ಎರಡು ಬಾರಿ ಪತ್ರ ಬರೆದಿದ್ದಾರೆ. ಇತ್ತ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ವಕೀಲರ ಮಾತು ಕೇಳಬೇಡ, ಎಲ್ಲಿದ್ದರೂ ಇಪ್ಪತ್ನಾಲ್ಕು ಗಂಟೆಯೊಳಗೆ ಬರಬೇಕು, ದೇವೇಗೌಡರ ರಾಜಕೀಯ ಬದುಕಿಗೆ ಬಂದೊದಗಿರುವ ಹಿನ್ನಡೆಯನ್ನು ನಿವಾರಿಸಬೇಕು ಎಂದು ಬಹಿರಂಗವಾಗಿ ಮನವಿ ಮಾಡಿದ್ದಾರೆ. ಆದರೂ ಅವರ ಸುಳುವೇ ಇಲ್ಲ. ಇಷ್ಟೆಲ್ಲ ಆದ ಮೇಲೆ ಎಲ್ಲರ ಮನಸ್ಸಿನಲ್ಲಿ ಉಳಿಯುವ ಕಟ್ಟುಕಡೆಯ ಪ್ರಶ್ನೆ, ಪ್ರಜ್ವಲ್ ಎಲ್ಲಿದೆಯಪ್ಪ? ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ಧನ್ಯವಾದಗಳು.